ದಕ್ಷಿಣ ಚಿತ್ರರಂಗದ ಸೂಪರ್ ಸ್ಟಾರ್ ನಾಗಚೈತನ್ಯ ಮತ್ತು ಶೋಭಿತಾ ಧೂಳಿಪಾಲ ಮದುವೆ ಬಳಿಕ ಸಮಂತಾ ಸಹ ತಾವು ಸಿಂಗಲ್ ಅಲ್ಲ ಎಂಬಂತೆ ಪೋಸ್ಟ್ ಹಾಕಿದ್ದಾರೆ. ಈ ಬೆನ್ನಲ್ಲೇ ನಾಗಚೈತನ್ಯ ಅವರ ಮೊದಲ ಪತ್ನಿ ಸಮಂತಾ ರುತ್ ಪ್ರಭು ಡಿವೋರ್ಸ್ ನಂತರ ಪಡೆದ ಜೀವನಾಂಶದ ವಿಚಾರ ವೈರಲ್ ಆಗಿದೆ. ನಾಗಚೈತನ್ಯ ಮತ್ತು ಸಮಂತಾ ಎರಡ್ ಸಾವಿರದ ಹದಿನೇಳರಲ್ಲಿ ವಿವಾಹವಾಗಿದ್ರು. ಕೇವಲ ನಾಲ್ಕು ವರ್ಷಗಳ ನಂತರ ಇಬ್ಬರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವಿಚ್ಛೇದನ ಪಡೆದಿದ್ರು. ಸಮಂತಾ ರುತ್ ಪ್ರಭು ಮತ್ತು ನಾಗಚೈತನ್ಯ ಅಕ್ಕಿನೇನಿ ವಿಚ್ಛೇದನದ ಬಗ್ಗೆ ಹಲವು ಮಾತುಗಳು ಕೇಳಿಬಂದಿವೆ. ಕೆಲವರು ನಟಿ ಸಮಂತಾ ಜೀವನಾಂಶವಾಗಿ ಇನ್ನೂರು ಕೋಟಿ ರೂಪಾಯಿ ಪಡೆದಿದ್ದಾರೆ ಎಂದು ಹೇಳಿದ್ದಾರೆ. ಸಮಂತಾ ಕಾಫಿ ವಿತ್ ಕರಣ್ ಕಾರ್ಯಕ್ರಮದಲ್ಲಿ ಜೀವನಾಂಶದ ವಿಷಯದ ಬಗ್ಗೆ ಪ್ರತಿಕ್ರಿಯಿಸಿದರು. ಇನ್ನೂರು ಕೋಟಿ ಜೀವನಾಂಶ ಪಡೆಯುವ ಸುದ್ದಿ ಸುಳ್ಳು ಎಂದು ಸಮಂತಾ ಸ್ಪಷ್ಟನೆ ನೀಡಿದ್ದಾರೆ. ವರದಿ ಪ್ರಕಾರ ನಾಗಚೈತನ್ಯ ಅವರ ಒಟ್ಟು ಆಸ್ತಿ ಸುಮಾರು ನೂರ ಐವತ್ನಾಲ್ಕು ಕೋಟಿ ರೂಪಾಯಿ. ಅವರು ದಕ್ಷಿಣದ ಪ್ರಸಿದ್ಧ ಸೆಲೆಬ್ರಿಟಿಗಳಲ್ಲಿ ಒಬ್ಬರು. ಸಮಂತಾ ನೂರರಿಂದ ನೂರ ಒಂದು ಕೋಟಿ ರೂಪಾಯಿಗಳ ಆಸ್ತಿಯ ಒಡತಿ ಎಂದು ವರದಿಗಳು ಹೇಳ್ತವೆ. ದಕ್ಷಿಣ ಚಿತ್ರರಂಗದ ಸೂಪರ್ ಸ್ಟಾರ್ ನಾಗಚೈತನ್ಯ ಮತ್ತು ಶೋಭಿತಾ ಧೂಳಿಪಾಲ ಮದುವೆ ಬಳಿಕ ಸಮಂತಾ ಸಹ ತಾವು ಸಿಂಗಲ್ ಅಲ್ಲ ಎಂಬಂತೆ ಪೋಸ್ಟ್ ಹಾಕಿದ್ದಾರೆ. ಈ ಬೆನ್ನಲ್ಲೇ ನಾಗಚೈತನ್ಯ ಅವರ ಮೊದಲ ಪತ್ನಿ ಸಮಂತಾ ರುತ್ ಪ್ರಭು ಡಿವೋರ್ಸ್ ನಂತರ ಪಡೆದ ಜೀವನಾಂಶದ ವಿಚಾರ ವೈರಲ್ ಆಗಿದೆ. ನಾಗಚೈತನ್ಯ ಮತ್ತು ಸಮಂತಾ ಎರಡ್ ಸಾವಿರದ ಹದಿನೇಳರಲ್ಲಿ ವಿವಾಹವಾಗಿದ್ರು. ಕೇವಲ ನಾಲ್ಕು ವರ್ಷಗಳ ನಂತರ ಇಬ್ಬರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವಿಚ್ಛೇದನ ಪಡೆದಿದ್ರು. ಸಮಂತಾ ರುತ್ ಪ್ರಭು ಮತ್ತು ನಾಗಚೈತನ್ಯ ಅಕ್ಕಿನೇನಿ ವಿಚ್ಛೇದನದ ಬಗ್ಗೆ ಹಲವು ಮಾತುಗಳು ಕೇಳಿಬಂದಿವೆ. ಕೆಲವರು ನಟಿ ಸಮಂತಾ ಜೀವನಾಂಶವಾಗಿ ಇನ್ನೂರು ಕೋಟಿ ರೂಪಾಯಿ ಪಡೆದಿದ್ದಾರೆ ಎಂದು ಹೇಳಿದ್ದಾರೆ. ಸಮಂತಾ ಕಾಫಿ ವಿತ್ ಕರಣ್ ಕಾರ್ಯಕ್ರಮದಲ್ಲಿ ಜೀವನಾಂಶದ ವಿಷಯದ ಬಗ್ಗೆ ಪ್ರತಿಕ್ರಿಯಿಸಿದರು. ಇನ್ನೂರು ಕೋಟಿ ಜೀವನಾಂಶ ಪಡೆಯುವ ಸುದ್ದಿ ಸುಳ್ಳು ಎಂದು ಸಮಂತಾ ಸ್ಪಷ್ಟನೆ ನೀಡಿದ್ದಾರೆ. ವರದಿ ಪ್ರಕಾರ ನಾಗಚೈತನ್ಯ ಅವರ ಒಟ್ಟು ಆಸ್ತಿ ಸುಮಾರು ನೂರ ಐವತ್ನಾಲ್ಕು ಕೋಟಿ ರೂಪಾಯಿ. ಅವರು ದಕ್ಷಿಣದ ಪ್ರಸಿದ್ಧ ಸೆಲೆಬ್ರಿಟಿಗಳಲ್ಲಿ ಒಬ್ಬರು. ಸಮಂತಾ ನೂರರಿಂದ ನೂರ ಒಂದು ಕೋಟಿ ರೂಪಾಯಿಗಳ ಆಸ್ತಿಯ ಒಡತಿ ಎಂದು ವರದಿಗಳು ಹೇಳ್ತವೆ. ದಕ್ಷಿಣ ಚಿತ್ರರಂಗದ ಸೂಪರ್ ಸ್ಟಾರ್ ನಾಗಚೈತನ್ಯ ಮತ್ತು ಶೋಭಿತಾ ಧೂಳಿಪಾಲ ಮದುವೆ ಬಳಿಕ ಸಮಂತಾ ಸಹ ತಾವು ಸಿಂಗಲ್ ಅಲ್ಲ ಎಂಬಂತೆ ಪೋಸ್ಟ್ ಹಾಕಿದ್ದಾರೆ. ಈ ಬೆನ್ನಲ್ಲೇ ನಾಗಚೈತನ್ಯ ಅವರ ಮೊದಲ ಪತ್ನಿ ಸಮಂತಾ ರುತ್ ಪ್ರಭು ಡಿವೋರ್ಸ್ ನಂತರ ಪಡೆದ ಜೀವನಾಂಶದ ವಿಚಾರ ವೈರಲ್ ಆಗಿದೆ. ನಾಗಚೈತನ್ಯ ಮತ್ತು ಸಮಂತಾ ಎರಡ್ ಸಾವಿರದ ಹದಿನೇಳರಲ್ಲಿ ವಿವಾಹವಾಗಿದ್ರು. ಕೇವಲ ನಾಲ್ಕು ವರ್ಷಗಳ ನಂತರ ಇಬ್ಬರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವಿಚ್ಛೇದನ ಪಡೆದಿದ್ರು. ಸಮಂತಾ ರುತ್ ಪ್ರಭು ಮತ್ತು ನಾಗಚೈತನ್ಯ ಅಕ್ಕಿನೇನಿ ವಿಚ್ಛೇದನದ ಬಗ್ಗೆ ಹಲವು ಮಾತುಗಳು ಕೇಳಿಬಂದಿವೆ. ಕೆಲವರು ನಟಿ ಸಮಂತಾ ಜೀವನಾಂಶವಾಗಿ ಇನ್ನೂರು ಕೋಟಿ ರೂಪಾಯಿ ಪಡೆದಿದ್ದಾರೆ ಎಂದು ಹೇಳಿದ್ದಾರೆ. ಸಮಂತಾ ಕಾಫಿ ವಿತ್ ಕರಣ್ ಕಾರ್ಯಕ್ರಮದಲ್ಲಿ ಜೀವನಾಂಶದ ವಿಷಯದ ಬಗ್ಗೆ ಪ್ರತಿಕ್ರಿಯಿಸಿದರು. ಇನ್ನೂರು ಕೋಟಿ ಜೀವನಾಂಶ ಪಡೆಯುವ ಸುದ್ದಿ ಸುಳ್ಳು ಎಂದು ಸಮಂತಾ ಸ್ಪಷ್ಟನೆ ನೀಡಿದ್ದಾರೆ. ವರದಿ ಪ್ರಕಾರ ನಾಗಚೈತನ್ಯ ಅವರ ಒಟ್ಟು ಆಸ್ತಿ ಸುಮಾರು ನೂರ ಐವತ್ನಾಲ್ಕು ಕೋಟಿ ರೂಪಾಯಿ. ಅವರು ದಕ್ಷಿಣದ ಪ್ರಸಿದ್ಧ ಸೆಲೆಬ್ರಿಟಿಗಳಲ್ಲಿ ಒಬ್ಬರು. ಸಮಂತಾ ನೂರರಿಂದ ನೂರ ಒಂದು ಕೋಟಿ ರೂಪಾಯಿಗಳ ಆಸ್ತಿಯ ಒಡತಿ ಎಂದು ವರದಿಗಳು ಹೇಳ್ತವೆ. ದಕ್ಷಿಣ ಚಿತ್ರರಂಗದ ಸೂಪರ್ ಸ್ಟಾರ್ ನಾಗಚೈತನ್ಯ ಮತ್ತು ಶೋಭಿತಾ ಧೂಳಿಪಾಲ ಮದುವೆ ಬಳಿಕ ಸಮಂತಾ ಸಹ ತಾವು ಸಿಂಗಲ್ ಅಲ್ಲ ಎಂಬಂತೆ ಪೋಸ್ಟ್ ಹಾಕಿದ್ದಾರೆ. ಈ ಬೆನ್ನಲ್ಲೇ ನಾಗಚೈತನ್ಯ ಅವರ ಮೊದಲ ಪತ್ನಿ ಸಮಂತಾ ರುತ್ ಪ್ರಭು ಡಿವೋರ್ಸ್ ನಂತರ ಪಡೆದ ಜೀವನಾಂಶದ ವಿಚಾರ ವೈರಲ್ ಆಗಿದೆ. ನಾಗಚೈತನ್ಯ ಮತ್ತು ಸಮಂತಾ ಎರಡ್ ಸಾವಿರದ ಹದಿನೇಳರಲ್ಲಿ ವಿವಾಹವಾಗಿದ್ರು. ಕೇವಲ ನಾಲ್ಕು ವರ್ಷಗಳ ನಂತರ ಇಬ್ಬರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವಿಚ್ಛೇದನ ಪಡೆದಿದ್ರು.
ಸಮಂತಾ ರುತ್ ಪ್ರಭು ಮತ್ತು ನಾಗಚೈತನ್ಯ ಅಕ್ಕಿನೇನಿ ವಿಚ್ಛೇದನದ ಬಗ್ಗೆ ಹಲವು ಮಾತುಗಳು ಕೇಳಿಬಂದಿವೆ. ಕೆಲವರು ನಟಿ ಸಮಂತಾ ಜೀವನಾಂಶವಾಗಿ ಇನ್ನೂರು ಕೋಟಿ ರೂಪಾಯಿ ಪಡೆದಿದ್ದಾರೆ ಎಂದು ಹೇಳಿದ್ದಾರೆ. ಸಮಂತಾ ಕಾಫಿ ವಿತ್ ಕರಣ್ ಕಾರ್ಯಕ್ರಮದಲ್ಲಿ ಜೀವನಾಂಶದ ವಿಷಯದ ಬಗ್ಗೆ ಪ್ರತಿಕ್ರಿಯಿಸಿದರು. ಇನ್ನೂರು ಕೋಟಿ ಜೀವನಾಂಶ ಪಡೆಯುವ ಸುದ್ದಿ ಸುಳ್ಳು ಎಂದು ಸಮಂತಾ ಸ್ಪಷ್ಟನೆ ನೀಡಿದ್ದಾರೆ. ವರದಿ ಪ್ರಕಾರ ನಾಗಚೈತನ್ಯ ಅವರ ಒಟ್ಟು ಆಸ್ತಿ ಸುಮಾರು ನೂರ ಐವತ್ನಾಲ್ಕು ಕೋಟಿ ರೂಪಾಯಿ. ಅವರು ದಕ್ಷಿಣದ ಪ್ರಸಿದ್ಧ ಸೆಲೆಬ್ರಿಟಿಗಳಲ್ಲಿ ಒಬ್ಬರು. ಸಮಂತಾ ನೂರರಿಂದ ನೂರ ಒಂದು ಕೋಟಿ ರೂಪಾಯಿಗಳ ಆಸ್ತಿಯ ಒಡತಿ ಎಂದು.